ಯಾವುದೇ ಗುರಿ ಅಥವಾ ಚಳವಳಿ ಯಶಸ್ಸು ಖಂಡಿತವಾಗಿ ಸಿಗಬೇಕಾದರೆ ಅದರಲ್ಲಿ ತೊಡಗಿಸಿಕೊಂಡವರ ಗುಣಮಟ್ಟ ಮತ್ತು ಬದ್ಧತೆ ಅದು ಬಹಳ ಮುಖ್ಯವಾಗುತ್ತದೆ.
ನಮಸ್ಕಾರ. ನೋಡಿ, ಊರಿನ ಕೆರೆಯ ದಾರಿ ಎಲ್ಲರಿಗೂ ಸಿಗುತ್ತೆ. ಒಂದು ಕೆರೆಯಲ್ಲಿ ನೀರಿದೆ ಅಂತಂದರೆ ದನಕರು ಬಂದು ಕುಡಿತವೆ, ಮತ್ತು ಯಾರೋ ಒಬ್ಬನು ಕುಡಿಯೋ ನೀರು ತಗೊಂಡು ಹೋಗ್ಬೋದು, ಕೃಷಿಗೆ ಬಳಸ್ಬೋದು, ಜಲಚರಗಳು ಬೆಳಿಬೋದು, ಎಲ್ಲೋ ಹೂವುಗಳು ಅರಳಬೋದು, ಬಟ್ಟೆ ತೊಳೆಯೋರು ಬಂದು ನಿಲ್ಲಬಹುದು, ಸುತ್ತಲಿನ ಬಾವಿಗಳಲ್ಲಿ ಅಂತರ್ಜಲ ಏರ್ಬೋದು. ಮಳೆ ನೀರನ್ನು ಈ ಭೂಮಿಯಲ್ಲಿ ಹಿಡ್ಕೊಂಡು ಸುತ್ತಲಿನ ಪರಿಸರವನ್ನು, ಹಸಿರನ್ನು, ಕೃಷಿಯನ್ನು, ಬದುಕನ್ನು ತುಂಬ ಚೆನ್ನಾಗಿ ಮಾಡೋದಕ್ಕಿರುವ ಸರಳ ಸೂತ್ರ ಯಾವುದು ಅಂದರೆ ಕೆರೆಗಳು. ಅದಕ್ಕೆ ಕೆರೆಗಳನ್ನು ವಿಕೇಂದ್ರೀಕೃತ ನೀರಾವರಿಯ ಅತ್ಯುತ್ತಮ ವ್ಯವಸ್ಥೆಗಳು ಅಂತ ಹೇಳ್ತೀವಿ. ಇಡೀ ದೇಶದ ಅಥವಾ ವಿಶ್ವದ ಕೆರೆ ನೀರಾವರಿ ಇತಿಹಾಸದ ಪುಟ ತೆಗೆದರೆ ಕರ್ನಾಟಕದ್ದು ಹೆಮ್ಮೆಯ ಪುಟ. ಕದಂಬರು 4ನೇ ಶತಮಾನದಲ್ಲೇ ಕೆರೆ ಕಟ್ಟಿದವರು. ಚಿತ್ರದುರ್ಗದ ಚಂದ್ರವಳ್ಳಿಯ ಕೆರೆ ರಾಜ್ಯದ ಮೊಟ್ಟ ಮೊದಲ ಕೆರೆ. ಎರಡನೇ ಕೆರೆ ಇರೋದು ನಮ್ಮದೇ ಶಿವಮೊಗ್ಗ ಜಿಲ್ಲೆಯ ತಾಳಗುಂದದ ಪ್ರಣಮೇಶ್ವರ ಗುಡಿಯ ಹತ್ರ ಇರೋ ಕೆರೆ. ಮೂರನೇ ಕೆರೆ ಇರುವಂಥದ್ದು ಗುಡ್ನಾಪುರ ಅಂತ ಬನವಾಸಿ ಹತ್ರದಲ್ಲಿರುವ ಕೆರೆ. ಯಾಕೆ ಈ ಪ್ರಥಮಗಳನ್ನು ನೆನಪು ಮಾಡ್ತೀನಿ ಅಂತಂದರೆ, ಹಿಂದೆ ಕದಂಬರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಆದಿಲ್ ಶಾಹಿಗಳು, ಮೈಸೂರು ಅರಸರು, ಈ ಕಡೆ ಬಂದ ಸೋದೆಯ ಅರಸರು, ಕೆಳದಿ ಅರಸರು, ಹೀಗೆ ಯಾರೇ ರಾಜರ ಆಳ್ವಿಕೆ ಮಾಡಲಿ ಅವರ ಆದ್ಯತೆಯ ಒಂದು ಭಾಗ ಕೆರೆ ಕಟ್ಟೋದಾಗಿತ್ತು. ಯಾರೆಲ್ಲ ಕೆರೆ ಕಟ್ಟಿದ್ದಾರೆ ಇತಿಹಾಸದ ಪುಟಗಳಲ್ಲಿ ಒಬ್ಬ ವಿಧವೆನೂ ಕಟ್ತಾಳೆ, ಶಾನುಭೋಗರು ಕಟ್ತಾರೆ, ರಾಜರು ಕಟ್ತಾರೆ, ಮಕ್ಕಳಿಲ್ಲದವರು ಕಟ್ತಾರೆ. ಏನೆಲ್ಲ ಕೆರೆ ಕಟ್ಟಿದ್ದಾರೆ ಅಂತ ಇತಿಹಾಸ ಓದ್ಕೊಂಡ್ರೆ ನಮ್ಮ ರಾಜ್ಯದ ಕೆರೆಯ ದೊಡ್ಡ ಕಥನ ಕಾಣುತ್ತೆ. 39,173 ಕೆರೆಗಳಿದ್ದಾವೆ ಅನ್ನೋದು ಸರ್ಕಾರಿ ದಾಖಲೆ. ನಮ್ಮ ಕೆರೆಯನ್ನು ನಾವು ಮರೆತು ಬಿಟ್ವಿ. ದೊಡ್ಡ ನೀರಾವರಿ ಯೋಜನೆಗಳಿಂದ ಬಂದಾಗ, ಕಾಲುವೆ ಮೂಲಕ ನೀರು ಬಂದಾಗ, ಕೊಳವೆ ಬಾವಿಯಿಂದ ನೀರೆತ್ತಬೇಕು ಅನ್ನೋದು ಗೊತ್ತಾಗ ಅಂದಾಗ, ಸಮುದಾಯ ಆಧಾರಿತ, ಸಮುದಾಯ ನೇತೃತ್ವದ, ಸಮುದಾಯ ನಿರ್ವಹಣೆಯ ಕೆರೆಗಳನ್ನು ಮರೆತು ಹೋದಾಗ ಕಣ್ತೆರೆಸುವ ಕೆಲಸವೊಂದು ಕರ್ನಾಟಕದಲ್ಲಿ ತೆರೆದುಕೊಂಡಿತು. ನಮ್ಮೂರು ನಮ್ಮ ಕೆರೆ. ನಾವೆಲ್ಲ ಭಕ್ತಿಯಿಂದ ಓಡಿ ಬರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಏನಿದೆ, ಆ ಸಂಸ್ಥೆ ಕೆರೆ ಕಾಯಕಕ್ಕಿಳಿತು. ಇತ್ತೀಚೆಗೆ ಅಂದರೆ 2015-16ರಲ್ಲಿ ಬರಗಾಲ ಬಂದಾಗ ಕೆರೆ ಕಾಯಕ ಆರಂಭ ಆಯಿತು ಅಂತ ನಾವು ಓದ್ತೀವಿ, ಧರ್ಮಸ್ಥಳ ಸಂಸ್ಥೆ ಕೆರೆ ಮಾಡೋಕ್ಕೆ ಶುರುವಾಯಿತು. ಹಾಗೆ ನೋಡಿದರೆ ಅದಕ್ಕಿಂತ 20 ವರ್ಷ ಮೊದಲೇ ಧರ್ಮಸ್ಥಳ ಸನಿಹದಲ್ಲಿ ಒಂದು ಕೆರೆ ಮಾಡಿದ್ದಿದೆ. ಆ ಕೆರೆಗಳನ್ನು ನೋಡ್ತಾ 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 ಹೋದರೆ ಇವತ್ತು ಎಷ್ಟಾಗಿದೆ? 756 ಕೆರೆಗಳಿಗೆ ಪುನರ್ಜನ್ಮ ಕೊಡುವ ಮಹಾ ಕೆಲಸವೊಂದು ಘಟಿಸಿದೆ. ಯಾರಾದರೂ ಚರಿತ್ರೆ ಬಲ್ಲವರು, ಕೆರೆಯ ಕುರಿತು ಇತಿಹಾಸ ಓದ್ದವರು, ಕರ್ನಾಟಕದ ಕೆರೆಯ ಬಗ್ಗೆ ತಿಳ್ಕೊಂಡವರು ಇದ್ದರೆ ಕಣ್ಣು ತೆರೆದು ನೋಡಬೇಕು. ಈ ಕೆರೆಗಳನ್ನು ನೋಡ್ತಾ ನೋಡ್ತಾ ಒಂದು ಪಯಣ ಸಾಗಬೇಕು. ಯಾವ ಸಂಸ್ಥೆಯೂ ಕೂಡ, ಯಾವ ಇದು ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆರೆ ಹೂಳು ತೆಗೆದಂತಹ, ಪುನರುಜ್ಜೀವನಗೊಳಿಸಿದಂತಹ ಉದಾಹರಣೆ ಇಲ್ಲ. ಎಲ್ಲೆಲ್ಲಿ ಕೆರೆ ಆಗಿದೆ ಹಾಗಾದರೆ ಧರ್ಮಸ್ಥಳ ಸಂಸ್ಥೆಯಿಂದ? ದೂರದ ಬೀದರಿಂದ ಶುರುವಾಗಿ, ಗುಲ್ಬರ್ಗಾದಿಂದ ಆರಂಭಿಸಿ, ಧಾರವಾಡದಿಂದ, ಶಿವಮೊಗ್ಗದಿಂದ, ಸೊರಬದಿಂದ, ಹೀಗೆ ಕರ್ನಾಟಕದ ಕೋಲಾರದಿಂದ ಎಲ್ಲ ಜಿಲ್ಲೆಗಳಲ್ಲಿ ಆಗಿದೆ. ಏನು ಸಿಕ್ಕಿದೆ? ಊರಿಗೆ ನೀರು ಸಿಕ್ಕಿದೆ. ನೋಡಿ, ಮೊನ್ನೆ ಬರಗಾಲ ಬಂತಲ್ಲ, ಬರಗಾಲದಲ್ಲಿ ಕೆರೆಗಳೆಲ್ಲ ಬತ್ತಿ ಹೋದವು, ಬಾವಿಯಲ್ಲಿ ನೀರಿಲ್ಲ, ಕೊಳವೆ ಬಾವಿಯಲ್ಲಿ ನೀರಿಲ್ಲ, ಅಡಿಕೆ ತೋಟದವರು ಟ್ಯಾಂಕರ್ ಮೂಲಕ ನೀರು ಹಾಕ್ತಾರೆ ಎಲ್ಲ ಕೇಳಿದ್ವಿ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹೂಳು ತೆಗೆದ 311 ಕೆರೆಗಳಲ್ಲಿ ನೀರಿತ್ತು. ನೋಡಿ, ನಿಮಗೆ ಹಣ ಇರ್ಬೋದು, ಬಂಗಾರ ಇರ್ಬೋದು, ಏನೇ ಇರ್ಬೋದು, ಆಸ್ತಿ ಇರ್ಬೋದು, ಬರಗಾಲದ ಹೊತ್ತಿನಲ್ಲಿ ನೀರು ಅದೇ ದೊಡ್ಡ ಆಸ್ತಿ. ಈ ಜೀವಜಲ ಉಳಿಸುವಂಥ ದೊಡ್ಡ ಕಾಯಕದಲ್ಲಿ ಎಂಥ ಅನುಭವ ಸಿಕ್ಕಿದೆ ಮೊದಲು ಗಮನಿಸಬೇಕು. ಕೆರೆ ಕೆಲಸ ಮಾಡೋದು ಹೇಗೆ ಅನ್ನೋದು ಕುರಿತಾಗಿ ನಿರ್ದೇಶನ ಕೊಡುವ, ದಾಖಲಿಸುವ ಒಂದು ಪಠ್ಯ, ಒಂದು ಪುಸ್ತಕ ಒಂದು ಅಂದಾನ ಸಂಸ್ಥೆ ಪ್ರಕಟಿಸ್ತದೆ. ಆ ಪುಟಗಳನ್ನು ಹೋದರೆ ಒಂದು ಕೆರೆ ಹೇಗೆ ಮಾಡಬೇಕು ಅಂತ ಸಿಗುತ್ತೆ. ಇವರು ಮಸಾರಿ ಮಣ್ಣಲ್ಲಿ ಕೆರೆ ಮಾಡ್ತಾರೆ, ಹುಳುಕು ಮಣ್ಣು ಅಂತ ಹೇಳ್ತೀವಿ ಬಯಲುಸೀಮೆಯಲ್ಲಿ, ಅಂಥ ಮಣ್ಣಿನ ಕೆರೆಗಳು ನೋಡಿದ್ದೀವಿ. ಎರೆಹೊಲದಲ್ಲಿ ಕೆರೆ ಮಾಡಿದ ಅನುಭವಗಳಿದ್ದಾವೆ. ಕರ್ನಾಟಕದ ಬೇರೆ ಬೇರೆ ವಲಯಗಳಲ್ಲಿ ಮಳೆ ಕರಾವಳಿಯಿಂದ ಶುರುವಾಗಿ ಬಯಲುಸೀಮೆ, ಕಣಿವೆ, ಮಲೆನಾಡು, ಅರೆಮಲೆನಾಡು, ಬಯಲುಸೀಮೆ ಎಲ್ಲ ಕಡೆ ಅನುಭವ ಇದೆ. ಆ ಅನುಭವವನ್ನು ಸೂಕ್ತ ರೀತಿಯಲ್ಲಿ ದಾಖಲಿಸಿ ಕೃತಿಯಲ್ಲಿ ಪ್ರಕಟಿಸುವ ಕಾರ್ಯ ಕೂಡ ಸಂಸ್ಥೆಯಿಂದ ನಡೆದಿದೆ. ಕೆರೆ ಮಾಡಿದ್ವಿ, ಕೆರೆ ನೀರು ತುಂಬಿತು, ಫೋಟೋ ಹಾಕಿದ್ವಿ ಅಲ್ಲ. ಈ ಮಣ್ಣಿನ ಅನುಭವ ಇದೆಯಲ್ಲ, ಇದು 2016ರಿಂದ ಈ 2024ರವರೆಗೆ ಏನು ದಾಖಲಾಯ್ತಲ್ಲ, ಇದು ಕೆರೆ ನೀರಾವರಿಯ ಬಹುದೊಡ್ಡ ಚರಿತ್ರೆ. ಯಾರಾದರೂ ಕೆರೆ ಆಸಕ್ತರು ದಯವಿಟ್ಟು ಗಮನಿಸಿ, ಒಂದು ಕೆರೆ ಮಾಡೋದು ಹೇಗೆ? ಅದು ನೇರ JCB ತಗೊಂಡು, ಟ್ರ್ಯಾಕ್ಟರ್ ತಗೊಂಡು ಹೋಗಿ ಊರಿನ ಅಂಗಳಕ್ಕೆ ನಿಂತು ಒಂದಿಷ್ಟು ನಾಟಕಗಳನ್ನು ಮಾಡಿ ಬರೋದಲ್ಲ. ಮೊದಲು ತಲೆಯಲ್ಲಿರೋ ಹೂಳು ತೆಗಿಬೇಕು ಅಂತ ಹೇಳ್ತೀವಿ. ಕೆರೆಯ ಹೂಳಿಗಿಂತ ಮೊದಲು ಜನರ ತಲೆಯಲ್ಲಿರೋ ಹೂಳು ತೆಗೆದು ಆ ಕೆರೆ ನಿರ್ವಹಣೆಗೊಂದು ಶಿಸ್ತು ತಂದು ಆಮೇಲೆ ಕೆರೆ ಕಾಯಕ ಆಗಬೇಕು, ಪಾರದರ್ಶಕವಾಗಿ ಕೆಲಸ ಆಗಬೇಕು. ನೀವು ಆಶ್ಚರ್ಯ ಪಡ್ಬೋದು, ಒಂದು ಕೆರೆ ಹೂಳು ತೆಗೆಯೋದಕ್ಕೆ ಒಂದು ಎಕರೆಯಲ್ಲಿ 3.25 ಅಡಿನೋ 4 ಅಡಿನೋ ಹೂಳು ತೆಗೆಯೋದಕ್ಕೆ ಎಷ್ಟು ಖರ್ಚಾಗ್ತದೆ ಅಂತ ಕೇಳಿದ್ರೆ ಕೆಲವು ಸರ್ಕಾರಿ ದಾಖಲೆ ಹೇಳ್ಬೋದು ಎಷ್ಟೋ ಕೋಟಿ ಆಗುತ್ತೆ ಅಂತ.
ಈಗ ಹೇಳುತ್ತೆ ಸಂಸ್ಥೆಯ ಕೆಲಸ, ಒಂದು ಗಂಟೆ ಒಂದು JCB ಕೆಲಸ ಮಾಡಿದ್ರೆ 28, 30, 32 ಕ್ಯೂಬಿಕ್ ಮೀಟರ್ ಹೂಳು ಎತ್ತದೆ, ಇಟಾಚಿ ಇಷ್ಟು ಹೂಳು ಎತ್ತದೆ, ಇದಕ್ಕೆ ಇಷ್ಟು ಖರ್ಚಾಗ್ತದೆ, 1 ಕಿಲೋಮೀಟರ್ ಒಳಗಡೆ ಹೂಳು ಹಾಕಿದ್ರೆ ಇಷ್ಟು ಖರ್ಚಾಗುತ್ತೆ. ಕೆರೆ ಹೂಳು ತೆಗೆಯೋದಕ್ಕೆ ನಿಜವಾಗಿ ಬೇಕಾಗಿರೋದು ಎಷ್ಟು ಹಣ ಅನ್ನೋದು ಬಂದರೆ 3, 4, 5 ಲಕ್ಷದ ಸಣ್ಣ ಮಿತಿಯಲ್ಲಿ ದೊಡ್ಡ ಕೆಲಸಗಳಾಗಿ ಇವತ್ತು ನಮ್ಮ ಕಣ್ಣೆದುರುಗಡೆ ಇದೆ. ರೈತರು ಹೂಳು ತಗೊಂಡು ಹೋಗ್ಕೊಂಡಿದ್ದಾರೆ, ಅವರ ಪಾಲ್ಗೊಳ್ಳುವಿಕೆ ಇದೆ, ಪರಿಣಾಮಗಳು ದಂಡೆಗಳನ್ನು ನೋಡ್ತಾ ಇರ್ತಾರೆ, ಕೆರೆಯಲ್ಲಿ ಕಳೆ ಆಗದೆ ರೀತಿ ಗಮನಿಸ್ತಾ ಇರ್ತಾರೆ. ಯಾಕೆಂದರೆ ಅದು ನಮ್ಮೂರ ನಮ್ಮ ಕೆರೆಯಾಗಿದೆ. ಎಷ್ಟೋ ಕಡೆ ನೋಡಿದ್ದೀನಿ ನಾನು ಕೂಡ, ಹಲವು ಕೆರೆಗಳ, ನೂರಾರು ಕೆರೆಗಳ ಪುನಶ್ಚೇತನದ ಇವರ ಕಾಯಕವನ್ನು ನೋಡಿದ್ದೀನಿ. ಎಷ್ಟೋ ಜನ 80-90 ವರ್ಷದ ಜನಗಳು ಈ ಕೆರೆ ಸಮಿತಿಯ ಅಧ್ಯಕ್ಷರಾಗಿ ಭಾಗವಹಿಸಿದ್ದಾರೆ. ಬಹುಶಃ ಜೀವನದಲ್ಲಿ ಪುಣ್ಯದ ಕಾರ್ಯ ಯಾವುದು ಅಂತ ಅವರ ಹತ್ರ ಕೇಳಿದಾಗ ಹೇಳ್ತಾ ಇದ್ರು, ಊರಿಗೆ ನೀರು ಕೊಟ್ಟುವ ಕಾಯಕದಲ್ಲಿ ಭಾಗವಹಿಸುವಂತಹದ್ದು ಇದು ಪುಣ್ಯದ ಕಾರ್ಯ ಆಯಿತು ಅಂತ. ಪರಮ ಪೂಜ್ಯರಂಥ ವೀರೇಂದ್ರ ಹೆಗ್ಗಡೆಯವರು, ಹೇಮಾವತಿ ಹೆಗ್ಗಡೆಯವರು, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ LH Manjunath ಅವರು, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಕೆರೆ ವಿಚಾರಗಳಲ್ಲಿ ಅವರ ಕೊಡುಗೆಗಳು ಅತ್ಯಂತ ದೊಡ್ಡದಿದೆ. ಶಿವಮೊಗ್ಗದಲ್ಲಿ ಒಂದು ಕೆರೆಯನ್ನು ನೋಡಿದಾಗ ಹುಟ್ಕೊಂಡಂಥ ನಮ್ಮೂರು ನಮ್ಮ ಕೆರೆಯ ಒಂದು ಪ್ರೇರಣೆ ಇದೆಯಲ್ಲ, ಇಡೀ ರಾಜ್ಯಕ್ಕೆ ವಿಸ್ತರಿಸಿ ಇಷ್ಟು ದೊಡ್ಡ ಕೆಲಸ ಆಯ್ತಲ್ಲ. ಕರ್ನಾಟಕದ ನೀರಾವರಿ ಚರಿತ್ರೆಯಲ್ಲಿ ಇದು ಅತ್ಯಂತ ದೊಡ್ಡ ಕೆಲಸ. ಶ್ರೀಸಾಮಾನ್ಯರು, ಬಡವರು, ಅತ್ಯಂತ ಸಣ್ಣ ಜಮೀನ್ದಾರರು ಇವರೆಲ್ಲ ಸೇರಿ ಕೆರೆ ಕಾಯಕಕ್ಕೆ ತಮ್ಮ ಕೊಡುಗೆ ಕೊಟ್ರಲ್ಲ, ಇದು ನಮ್ಮದು ಅಂತ ಅನಿಸ್ತಲ್ಲ, ಇದು ಸರ್ಕಾರಿ ಕೆರೆ ಎಲ್ಲ ಊರ ಕೆರೆ ಅಂತ ಆಯ್ತಲ್ಲ, ಇದು ಮುಖ್ಯ. ನಮ್ಮ ಹತ್ರ ಅನೇಕ ಸರಿ ಕೆರೆ ಕಾಯಕ ಮಾಡುವಾಗ ಹೇಳ್ತಾರೆ, ಬರ್ರಿ ಸರ, ನಮ್ಮೂರಲ್ಲಿ ಒಂದು ಸರ್ಕಾರಿ ಕೆರೆ ಇದೆ ಅಂತ ಹೇಳ್ತಾರೆ. ನೋಡಿ, ನೂರಾರು ವರ್ಷಗಳಿದ್ದ ಕೆರೆಯನ್ನು ನಾವು ಸರ್ಕಾರಿ ಕೆರೆ ಹೇಳುವಂತಕ್ಕೆ ನಮ್ಮ ಮನಸ್ಸು ಹೋಗೋಗಿತ್ತು. ಅದು ನಮ್ಮ ಕೆರೆ ಅನ್ನೋದು ಮಾಡೋದಕ್ಕೆ ಎಂತೆಂಥ ಪ್ರಯತ್ನಗಳು ಕರ್ನಾಟಕದಲ್ಲಿ ನಡೆದಿದೆ ಅನ್ನೋದಕ್ಕೆ ಇದು ಅತ್ಯುತ್ತಮವಾದ ಸಾಕ್ಷಿ. ಇಂಥ ಕಾಯಕ ಮುಂದುವರಿಬೇಕು. ಹಿಂದೆ ರಾಜರು ಕೆರೆ ಕಟ್ತಾರೆ, ನಿಮಗೆ ಗೊತ್ತಿರಬೇಕು. ಇತಿಹಾಸದಲ್ಲಿ ವಿಷ್ಣುವರ್ಧನ ರಾಜ ಇದ್ದ, ಅವನಿಗೊಬ್ಬ ಗಂಗಪ್ಪಯ್ಯ ಅಂತ ಒಬ್ಬ ದಂಡನಾಯಕ ಇದ್ದ. ಗಂಗಪ್ಪಯ್ಯ ಒಂದು ಕಣಿಗಿಲೆ ಅನ್ನುವಂಥ ಯುದ್ಧದಲ್ಲಿ ವೀರ ವಿಜಯವನ್ನು ಸಾಧಿಸಿ ಮರಳಿ ಬಂದಾಗ ವಿಷ್ಣುವರ್ಧನ ಕೇಳ್ತಾನೆ, ಏನು ಕೊಡಲಿ ನಿನಗೆ? ಮುತ್ತು ರತ್ನಗಳು, ವಜ್ರ ವೈಡೂರ್ಯಗಳು, ಬಿರುದು ಬಾವಲಿಗಳು, ಏನು ಕೊಡಲಿ? ಏನು ಬೇಡ, ಒಂದು ಕೆರೆ ಕಟ್ಸ್ಕೊಡಿ ಸಾಕು. ವಿಷ್ಣುವರ್ಧನಿಗೆ ಆಶ್ಚರ್ಯ, ಯಾಕೆ? ಹೇಳ್ತಾನೆ, ತನ್ನ ಕುಲದೇವರ ದೇವಸ್ಥಾನದ ಎದುರುಗಡೆ ಒಂದು ಕೆರೆ ಮಾಡ್ತೀನಿ, ಆ ಕೆರೆಯ ನೀರನ್ನು ದೇವರ ಪೂಜೆಗೆ ಬಳಸ್ತೀನಿ, ಹೆಚ್ಚುಳಿದ ನೀರನ್ನು ಕೆಳಗಡೆ ಬಯಲಿಗೆ ಕೊಡ್ತೀನಿ, ದೇಗುಲಕ್ಕೆ ಬಂದ ಭಕ್ತರಿಗೆ ದಾಸೋಹಕ್ಕೆ ಅಲ್ಲಿ ಬೆಳೆದ ಧಾನ್ಯವನ್ನು ತರ್ತೀನಿ ಅಂತ. ಒಂದು ಕೆರೆ ಕಟ್ಟಿಸುವ ಉದ್ದೇಶ ದೇವಸ್ಥಾನಕ್ಕೆ ನೀರಾಯಿತು, ಕೃಷಿಗೆ ನೀರಾಯಿತು, ಭಕ್ತರಿಗೆ ಊಟದ ಆಧಾರ ಆಯಿತು. ದಾಸೋಹಕ್ಕೆ ಹೆಸರಾದಂತಹ ಧರ್ಮಸ್ಥಳ ದೇಗುಲ, ಗ್ರಾಮೀಣಾಭಿವೃದ್ಧಿಗೆ ಹೆಸರಾದಂತಹ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಎಲ್ಲವೂ ಸೇರಿ ನಮ್ಮ ಊರೂರಲ್ಲಿ ಮಾಡಿದ ಇಂತಹ ಕೆರೆಗಳೇ ನಾಡಿನ ಕಣ್ತೆರೆಸುವ ಕಾಯಕ. ಇಂತಹ ಕಾಯಕದಲ್ಲಿ ನಾವು ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೃಷಿ ವಿಭಾಗದ ಕ್ರಿಯಾ ಯೋಜನೆಯ ಅನ್ವಯ 2024-25ನೇ ಸಾಲಿನಲ್ಲಿ ಚಿತ್ರದುರ್ಗ ಪ್ರಾದೇಶಿಕ ವ್ಯಾಪ್ತಿ, ಕಲಬುರಗಿ ಪ್ರಾದೇಶಿಕ ವ್ಯಾಪ್ತಿ ಮತ್ತು ಕರಾವಳಿ ಭಾಗದಲ್ಲಿ ಕೃಷಿ ಮೇಲ್ವಿಚಾರಕರಿಗೆ ಮಾಹಿತಿ ಮಾರ್ಗದರ್ಶನ ಕಾರ್ಯಕ್ರಮ ನೆರವೇರಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಅನ್ನದಾತರ ಜ್ಞಾನವರ್ಧನೆ ಮತ್ತು ಬಲವರ್ಧನೆಗಾಗಿ ರಾಜ್ಯದ ಭೌಗೋಳಿಕ ಸನ್ನಿವೇಶಕ್ಕೆ ಅನುಗುಣವಾಗಿ 2024-25ನೇ ಸಾಲಿನ ಕೃಷಿ ಕ್ರಿಯಾ ಯೋಜನೆಯನ್ನ ಅಂತಿಮಗೊಳಿಸಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮಾದರಿ ಕಾರ್ಯಕ್ರಮಗಳ ಅಧ್ಯಯನಕ್ಕಾಗಿ ನಬಾರ್ಡ್ ಫೆನ್ ಸಂಸ್ಥೆಯ ಅಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಕಚೇರಿಗೆ ಭೇಟಿ ನೀಡಿದರು. ಯೋಜನೆಯ ಕಾರ್ಯಕ್ರಮಗಳ ಅಧ್ಯಯನಕ್ಕಾಗಿ ಕೇಂದ್ರ ಕಚೇರಿಗೆ ಆಗಮಿಸಿದ ನಬಾರ್ಡ್ ಫಿನ್ಸ್ ಲಿಮಿಟೆಡ್ನ ಅಧಿಕಾರಿಗಳಿಗೆ ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಅನಿಲ್ ಕುಮಾರ್ SS ಅವರು ಪ್ರಗತಿಬಂಧು ಸ್ವಸಹಾಯ ಸಂಘಗಳ ನಿರ್ವಹಣೆ, ಸಂಘಗಳ ಆರ್ಥಿಕ ಜೋಡಣೆ ಹಾಗೂ ಯೋಜನೆಯ ವಿವಿಧ ಕಾರ್ಯಕ್ರಮಗಳ ಕುರಿತಾಗಿ ಮಾಹಿತಿ ಮಾರ್ಗದರ್ಶನ ನೀಡಿದರು. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಧಾರವಾಡ ಪ್ರಾದೇಶಿಕ ವ್ಯಾಪ್ತಿಯ ಕಾರ್ಯಕರ್ತರ ಪ್ರೇರಣಾ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾರ್ಗದರ್ಶನ ನೀಡಿದರು. ಧಾರವಾಡದ ರಾಯಪುರದ Jnanavikasa ತರಬೇತಿ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಧಾರವಾಡ ವ್ಯಾಪ್ತಿಯ ಕಾರ್ಯಕರ್ತರ ಪ್ರೇರಣಾ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದ ಪರಮಪೂಜ್ಯ ಕಾವಂದರು ಆಶೀರ್ವಾದ ಪೂರ್ವಕ ಮಾರ್ಗದರ್ಶನವನ್ನ ನೀಡಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.